ನಮಸ್ಕಾರ. ಕರ್ನಾಟಕ CET 2025ನ ಪ್ರವೇಶ ಪ್ರಕ್ರಿಯೆಯಲ್ಲಿ ಒಂದು ಬಹಳ ಮುಖ್ಯವಾದ ಘಟ್ಟದಲ್ಲಿದ್ದೇವೆ ಅನ್ಸುತ್ತೆ.
ಹೌದು, ಖಂಡಿತವಾಗಿ.
ಅಣಕು ಸೀಟು ಹಂಚಿಕೆ ಫಲಿತಾಂಶಗಳು ಜುಲೈ 22ರಂದು ಬಂದಿವೆ ಅಲ್ವಾ?
ಹೌದು, ಸಂಜೆ 6 ಗಂಟೆಗೆ ಪ್ರಕಟವಾಯಿತು.
ಓಕೆ, ಈಗ ಮುಂದೇನು? ಬಹಳಷ್ಟು ಜನರಿಗೆ ಇದೇ ಪ್ರಶ್ನೆ ಇರುತ್ತೆ. ಈ ನೈಜ ಹಂಚಿಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ? ಕೆಇಎ ಮಾಹಿತಿನೇ ನೋಡೋಣ ಅಲ್ವಾ?
ಹೌದು, ಅದನ್ನೇ ಆಧರಿಸಿ ಮಾತಾಡೋಣ. ಮೊದಲನೇದಾಗಿ ಈ ಅಣಕು ಹಂಚಿಕೆ ಇದೆಯಲ್ಲ, ಅದು ಹೆಸರೇ ಹೇಳೋ ಹಾಗೆ ಜಸ್ಟ್ ಒಂದು ಅಂದಾಜು. ಇದು ಫೈನಲ್ ಅಲ್ಲವೇ ಅಲ್ಲ. ವಿದ್ಯಾರ್ಥಿಗಳು ಕೊಟ್ಟಿರೋ ಆಪ್ಷನ್ಸ್ ಮೇಲೆ ಎಲ್ಲಿ ಸೀಟು ಸಿಗಬಹುದು ಅಂತ ಒಂದು ಸೂಚನೆ ಅಷ್ಟೇ.
ಸರಿ, ಅಂದ್ರೆ ಇದೊಂದು ಟ್ರಯಲ್ ರನ್ ತರಾನಾ?
ಹೌದು, ಬಹುತೇಕ ಹಾಗೇನೆ.
ಹಾಗಾದ್ರೆ ಈ ಸೂಚನೆ ಸಿಕ್ಕಿದ್ಮೇಲೆ ಆಕ್ಚುಲ್ ಆಗಿ ಏನ್ ಮಾಡ್ಬೇಕು? ಈಗೇನಾದ್ರೂ ತಪ್ಪು ಮಾಡಿದ್ರೆ ಸರಿ ಮಾಡ್ಕೋಬೋದಾ?
ಅದಕ್ಕಿಂತಲೂ ಹೆಚ್ಚು ಅವಕಾಶ ಇದೆ. ಇದು ಬರೀ ತಪ್ಪು ಸರಿಪಡಿಸೋದಲ್ಲ, ಇದೊಂದು ಹೇಗೆಂದ್ರೆ ಸ್ಟ್ರಾಟಜಿಕ್ ಅವಕಾಶ. ಅಣಕು ಫಲಿತಾಂಶ ನೋಡಿ ತಮ್ಮ ಆದ್ಯತೆಗಳನ್ನ, ಅಂದ್ರೆ ಚಾಯ್ಸಸ್ ಅನ್ನ ಬದಲಾಯಿಸಬಹುದು, ಹೊಸದಾಗಿ ಸೇರಿಸಬಹುದು, ಯಾವುದಾದ್ರೂ ಬೇಡ ಅಂದ್ರೆ ತೆಗೆದುಹಾಕ್ಬೋದು, ಅಥವಾ ಆರ್ಡರ್ ಕೂಡ ಚೇಂಜ್ ಮಾಡ್ಬೋದು.
ಓ, ಇದು ನಿಜವಾಗ್ಲೂ ತುಂಬಾ ಮುಖ್ಯವಾದ ಮಾಹಿತಿ. ಅಂದ್ರೆ ಸುಮ್ನೆ ಅಣುಕು ಫಲಿತಾಂಶದಲ್ಲಿ ಒಂದು ಕಾಲೇಜ್ ಬಂತು ಅಂತ ಖುಷಿಪಟ್ಟು ಕೂರೋ ಹಾಗಿಲ್ಲ.
ಖಂಡಿತ ಇಲ್ಲ. ಯಾಕಂದ್ರೆ ನೀವು ಸುಮ್ಮನಿದ್ರೂ ಬೇರೆ ವಿದ್ಯಾರ್ಥಿಗಳು ತಮ್ಮ ಆಯ್ಕೆಗಳನ್ನ ಬದಲಾಯಿಸಬಹುದು. ಆಗ ನೈಜ ಹಂಚಿಕೆಯಲ್ಲಿ ರಿಸಲ್ಟ್ ಬೇರೆ ಬರ್ಬೋದು.
ಹೌದಲ್ವಾ? ಓಕೆ, ಈ ಬದಲಾವಣೆ ಅಥವಾ ಪರಿಷ್ಕರಣೆ ಮಾಡೋಕೆ ಯಾವಾಗ ಅವಕಾಶ ಇದೆ?
ಇದಕ್ಕೆ ಜುಲೈ 26ನೇ ತಾರೀಕು, ಅಂದ್ರೆ ಇಂದಿನಿಂದ ಮಧ್ಯಾಹ್ನ 12 ಗಂಟೆಯಿಂದ ಶುರುವಾಗಿ ಜುಲೈ 29ನೇ ತಾರೀಕು ಸಂಜೆ 5 ಗಂಟೆವರೆಗೆ ಟೈಮ್ ಇದೆ.
ಓಕೆ, ಜುಲೈ 29 ಸಂಜೆ 5 ಗಂಟೆ. ಅಷ್ಟರೊಳಗೆ ಫೈನಲ್ ಮಾಡ್ಲೇಬೇಕು.
ಹೌದು.
ಇದು ಸ್ವಲ್ಪ ಫೈನಲ್ ಎಕ್ಸಾಮ್ಗಿಂತ ಮುಂಚೆ ಒಂದು ಪ್ರಾಕ್ಟೀಸ್ ಮ್ಯಾಚ್ ಆಡಿ ನಮ್ಮ ಗೇಮ್ ಪ್ಲಾನ್ ಸರಿ ಮಾಡ್ಕೊಂಡ ಹಾಗೆ ಅಲ್ವಾ?
ನಿಖರವಾಗಿ ಅದೇ ಸಾದೃಶ್ಯ. ಅಣುಕು ಫಲಿತಾಂಶದಲ್ಲಿ ಏನ್ ಬಂದಿದೆ ಅಂತ ನೋಡಿ ತಮ್ಮ ರ್ಯಾಂಕು, ಆ ಕಾಲೇಜಲ್ಲಿ ಕಟ್ ಆಫ್ ಹೇಗಿರ್ಬೋದು, ಮತ್ತೆ ಬೇರೆಯವರು ಹೇಗೆ ಬದಲಾಯಿಸಬಹುದು ಅಂತ ಅಂದಾಜು ಮಾಡಿ. ಬುದ್ಧಿವಂತಿಕೆಯಿಂದ ಈ ಅವಧಿಯಲ್ಲಿ ತಮ್ಮ ಆಯ್ಕೆಗಳನ್ನು ಸರಿಪಡಿಸಿಕೊಳ್ಳೋದು ಬಹಳ ನಿರ್ಣಾಯಕ. ಯಾಕಂದ್ರೆ ಇದು ನೇರವಾಗಿ ನೈಜ ಸೀಟು ಹಂಚಿಕೆ ಮೇಲೆ ಪರಿಣಾಮ ಬೀರುತ್ತೆ.
ಸರಿ, ಹಾಗಾದ್ರೆ ಎಲ್ಲರೂ ತಮ್ಮ ಆಯ್ಕೆಗಳನ್ನ ಜುಲೈ 29ರೊಳಗೆ ಫೈನಲ್ ಮಾಡಿದ್ರು ಅಂತ ಇಟ್ಕೊಳ್ಳೋಣ. ಆಮೇಲೆ ನಿಜವಾದ ರಿಸಲ್ಟ್ಸ್ ಅಂದ್ರೆ ಫಸ್ಟ್ ರೌಂಡ್ ರಿಯಲ್ ಅಲಾಟ್ಮೆಂಟ್ ಯಾವಾಗ ಬರುತ್ತೆ?
ಪ್ರಾಧಿಕಾರದ ಪ್ರಕಟಣೆ ಪ್ರಕಾರ ಮೊದಲ ಸುತ್ತಿನ ನೈಜ ಸೀಟು ಹಂಚಿಕೆ ಫಲಿತಾಂಶ ಆಗಸ್ಟ್ 1ನೇ ತಾರೀಕು ಬೆಳ್ಳಿಗೆ 11 ಗಂಟೆ ನಂತರ ಪ್ರಕಟವಾಗುತ್ತೆ.
ಆಗಸ್ಟ್ 1, ಎಲ್ಲರೂ ಕಾಯ್ತಾ ಇರೋ ದಿನಾಂಕ ಅದು. ಆ ರಿಸಲ್ಟ್ ಬಂದ ಮೇಲೆ ಮತ್ತೊಂದು ದೊಡ್ಡ ಡಿಸಿಷನ್ ತಗೋಬೇಕಲ್ಲ, ಚಾಯ್ಸ್ ಎಂಟ್ರಿ ಅಂತಾರಲ್ಲ, ಅದೇನಾ?
ಹೌದು. ರಿಯಲ್ ಅಲಾಟ್ಮೆಂಟ್ನಲ್ಲಿ ಸೀಟು ಸಿಕ್ಕಿದ ಮೇಲೆ ಸುಮ್ಮನೆ ಕೂರುವ ಹಾಗಿಲ್ಲ. ವಿದ್ಯಾರ್ಥಿಗಳು ತಮಗೆ ಸಿಕ್ಕಿರೋ ಸೀಟಿನ ಬಗ್ಗೆ ತಮ್ಮ ನಿರ್ಧಾರ ತಿಳಿಸಬೇಕು.
ಅದಕ್ಕೆ ಯಾವಾಗ ಅವಕಾಶ?
ಅದಕ್ಕೆ ಆಗಸ್ಟ್ 2ನೇ ತಾರೀಕು ಮಧ್ಯಾಹ್ನ 2 ಗಂಟೆ ನಂತರ ಚಾಯ್ಸ್ ಎಂಟ್ರಿ ಮಾಡಕ್ಕೆ ಲಿಂಕ್ ಕೊಡ್ತಾರೆ.
ಆ ಚಾಯ್ಸ್ ಎಂಟ್ರಿನಲ್ಲಿ ಏನೇನಿರುತ್ತೆ ಸ್ವಲ್ಪ ಹೇಳ್ತೀರಾ?
ಮುಖ್ಯವಾಗಿ 4 ಚಾಯ್ಸ್ ಇರುತ್ತೆ. ಆದರೆ ಜಾಸ್ತಿ ಗಮನ ಇರೋದು ಚಾಯ್ಸ್ 1 ಮತ್ತೆ ಚಾಯ್ಸ್ 2 ಮೇಲೆ.
ಚಾಯ್ಸ್ 1 ಅಂದ್ರೆ ಸಿಕ್ಕಿರೋ ಸೀಟು ನಂಗೆ ಪೂರ್ತಿ ಇಷ್ಟ ಆಗಿದೆ, ಇದನ್ನೇ ತಗೊಳ್ತೀನಿ, ಮುಂದಿನ ರೌಂಡ್ಗೆ ಹೋಗಲ್ಲ ಅಂತ ಹೇಳ್ದಾಗೆ.
ಓಕೆ, ಅಂದ್ರೆ ಅಡ್ಮಿಷನ್ ಕನ್ಫರ್ಮ್ ಮಾಡಿದ ಹಾಗೆ?
ಬಹುತೇಕ ಹೌದು. ಇನ್ನು ಚಾಯ್ಸ್ 2 ಅಂದ್ರೆ ಸದ್ಯಕ್ಕೆ ಸಿಕ್ಕಿರೋ ಸೀಟ್ನ ಹೋಲ್ಡ್ ಮಾಡ್ತೀನಿ, ಆದರೆ ಇದಕ್ಕಿಂತ ಬೆಟರ್ ಸೀಟ್ ಸಿಗಬಹುದೇನೋ ಅಂತ ಮುಂದಿನ ರೌಂಡ್ಗೂ ಹೋಗ್ತೀನಿ ಅಂತ.
ಇದು ಸ್ವಲ್ಪ ರಿಸ್ಕಿ ಇರ್ಬೋದಾ?
ಹೌದು, ಎರಡನೇ ಆಯ್ಕೆಯಲ್ಲಿ ಸ್ವಲ್ಪ ರಿಸ್ಕ್ ಇದ್ದೇ ಇರುತ್ತೆ. ಮುಂದಿನ ರೌಂಡ್ನಲ್ಲಿ ಇದಕ್ಕಿಂತ ಕೆಳಗಿನ ಸೀಟ್ ಸಿಗೋ ಸಾಧ್ಯತೆನೂ ಇರುತ್ತೆ, ಅಥವಾ ಇದೇ ಸೀಟ್ ಉಳಿಬಹುದು, ಅಥವಾ ಉತ್ತಮವಾದದ್ದು ಸಿಗಬಹುದು. ಅವರವರ ರ್ಯಾಂಕ್ ಮತ್ತೆ ರಿಸ್ಕ್ ತಗೊಳ್ಳೋ ಕೆಪಾಸಿಟಿ ಮೇಲೆ ನಿರ್ಧಾರ ಮಾಡಬೇಕು.
ಸರಿ, ಈಗ ಚಾಯ್ಸ್ 1 ಅಥವಾ 2 ಸೆಲೆಕ್ಟ್ ಮಾಡಿದ್ಮೇಲೆ ಮುಂದಿನ ಪ್ರೊಸೀಜರ್ ಏನು?
ಚಾಯ್ಸ್ 1 ಅಥವಾ 2 ಆಯ್ಕೆ ಮಾಡಿದವರು ನಿಗದಿತ ಶುಲ್ಕವನ್ನ ಪಾವತಿ ಮಾಡಿ ತಮ್ಮ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡ್ಕೋಬೇಕು.
ಅದಕ್ಕೆ ಡೇಟ್ಸ್?
ಅದಕ್ಕೆ ಆಗಸ್ಟ್ 4ನೇ ತಾರೀಕಿಂದ ಆಗಸ್ಟ್ 7ನೇ ತಾರೀಕುವರೆಗೂ ಅವಕಾಶ ಇರುತ್ತೆ. ಇದೆಲ್ಲ ಪ್ರಕ್ರಿಯೆಗಳನ್ನ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಮಲ್ಲೇಶ್ವರಂ, ಬೆಂಗಳೂರು ಅವರೇ ನಡೆಸೋದು.
ಓಕೆ, ಹಾಗಾದ್ರೆ ಒಟ್ಟಾರೆಯಾಗಿ ನಾವು ನೆನ್ಪಿಡ್ಬೇಕಾದ ಮುಖ್ಯ ದಿನಾಂಕಗಳು: ಜುಲೈ 29 ಸಂಜೆ 5ರೊಳಗೆ ಆಯ್ಕೆಗಳ ಪರಿಷ್ಕರಣೆ ಮುಗಿಸ್ಬೇಕು.
ಹೌದು.
ಆಗಸ್ಟ್ 1 ಬೆಳಿಗ್ಗೆ 11ರ ನಂತರ ನೈಜ ಹಂಚಿಕೆ ಫಲಿತಾಂಶ.
ಸರಿ.
ಆಗಸ್ಟ್ 2 ಮಧ್ಯಾಹ್ನ 2ರಿಂದ ಚಾಯ್ಸ್ ಎಂಟ್ರಿ ಶುರು.
ಕರೆಕ್ಟ್.
ಮತ್ತು ಆಗಸ್ಟ್ 4ರಿಂದ 7ರವರೆಗೆ ಚಾಯ್ಸ್ 1 ಅಥವಾ 2 ಆರಿಸಿದವರು ಫೀಸ್ ಕಟ್ಟಿ ಅಡ್ಮಿಷನ್ ಆರ್ಡರ್ ತಗೋಬೇಕು. ಈ ಟೈಮ್ಲೈನ್ ಫಾಲೋ ಮಾಡೋದು ತುಂಬಾನೇ ಮುಖ್ಯ ಅಲ್ವಾ?
ಅತ್ಯಗತ್ಯ. ಒಂದು ಕ್ಷಣ ಮಿಸ್ ಆದರೂ ಕಷ್ಟ ಆಗ್ಬೋದು. ಇಲ್ಲಿ ಇನ್ನೊಂದು ವಿಷಯ ಯೋಚನೆ ಮಾಡಬೇಕು ಅನಿಸ್ತೆ.
ಹೇಳಿ.
ಈಗ ಅಣಕು ಹಂಚಿಕೆ ಬಂತು, ಅದೊಂದು ಇಂಡಿಕೇಶನ್ ಅಂತ ಹೇಳಿದ್ವಿ. ಆದರೆ ಆ ಇಂಡಿಕೇಶನ್ ಅನ್ನ ಎಷ್ಟು ಸೀರಿಯಸ್ ಆಗಿ ತಗೋಬೇಕು? ಕೆಲವರು ಅಣಕು ಹಂಚಿಕೆ ರಿಸಲ್ಟ್ ನೋಡಿ, ಓ ನಂಗಿಲ್ ಸಿಕ್ತು, ಇದೇ ಸಾಕು ಅಂತ ಅನ್ಕೊಳ್ಬೋದು.
ಹೌದು, ಆಗಬಹುದು.
ಆದ್ರೆ ಈ ಪರಿಷ್ಕರಣೆ ಸಮಯದಲ್ಲಿ ಕೇವಲ ಅಣಕು ರಿಸಲ್ಟ್ ಅಥವಾ ರ್ಯಾಂಕ್ ಮಾತ್ರ ನೋಡ್ಬೇಕಾ, ಅಥವಾ ತಮ್ಮ ಲಾಂಗ್ ಟರ್ಮ್ ಇಂಟ್ರೆಸ್ಟ್, ಆ ಕಾಲೇಜಿನ ನಿಜವಾದ ಕ್ವಾಲಿಟಿ, ಪ್ಲೇಸ್ಮೆಂಟ್ಸ್, ಬೇರೆ ಫ್ಯಾಕ್ಟರ್ಸ್ ಎಲ್ಲ ಯೋಚನೆ ಮಾಡಿ ಅಣುಕು ಹಂಚಿಕೆಯಲ್ಲಿ ಸಿಕ್ಕಿರೋ ಒಂದು ಸೇಫ್ ಆಯ್ಕೆಯನ್ನು ಬಿಟ್ಟು ಸ್ವಲ್ಪ ಧೈರ್ಯ ಮಾಡಿ ಉತ್ತಮ ಆಯ್ಕೆಗೆ ಪ್ರಯತ್ನಿಸಬೇಕಾ?
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಸೇಫ್ಟಿ ವರ್ಸಸ್ ಆಂಬಿಷನ್ ತರಹ.
ಹೌದು, ಆ ಸಮತೋಲನ ಹೇಗೆ ಸಾಧಿಸೋದು ಅನ್ನೋದೇ ದೊಡ್ಡ ಸವಾಲು. ಅಂದ್ರೆ ಈ ಶಾರ್ಟ್ ಟೈಮ್ನಲ್ಲಿ ಇರೋ ಡೇಟಾ ಇಟ್ಕೊಂಡು ಹೇಗೆ ಬೆಸ್ಟ್ ಸ್ಟ್ರಾಟಜಿಕ್ ನಿರ್ಧಾರ ತಗೊಳ್ಳೋದು? ಇದು ವಿದ್ಯಾರ್ಥಿಗಳು ಮತ್ತು ಪೋಷಕರು ಸ್ವಲ್ಪ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ ಅನ್ನಿಸುತ್ತೆ.
ಖಂಡಿತ, ಇದು ಬರೀ ನಂಬರ್ಗಳ ಆಟ ಅಲ್ಲ, ಭವಿಷ್ಯದ ನಿರ್ಧಾರ. ಬಹಳ ಮುಖ್ಯವಾದ ಅಂಶ ಇದು.
ಹೌದು.